ಒಂದು ಹೊತ್ತು ತನಗೆ ಊಟ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಸೊ ನಾನು ಸಾಕಿರೋ ಮರಿಗಳು ಯಾವಾಗಲೂ ಹಸಿವಿನಿಂದ ಇರಬಾರ್ದು, ಮರಿಗಳಿಗೆ ಯಾವುದೇ ರೀತಿಯ ಕೊರತೆ ಆಗಬಾರ್ದು ಅಂತ ಅಂದ್ಕೊಂಡು ಒಳ್ಳೆಯ ಮನಸ್ಸು ಮಾಡಿ ಒಳ್ಳೆಯ ದೃಢ ನಿರ್ಧಾರದಿಂದ ಇಲ್ಲೊಬ್ಬರು ಶೋಕಿ ಮರಿಗಳನ್ನ ಸಾಕಿದ್ದಾರೆ. ಸೊ ಆಲ್ಮೋಸ್ಟ್ ಇದ್ರ ಬಗ್ಗೆ ನಿಮ್ಗೆ ಈಗಾಗಲೇ ವಿಡಿಯೋದ ಕೆಲವೊಂದು ಲೈನ್ಗಳನ್ನ ನೀವು ಗಮನಿಸಿದರೆ ಗೊತ್ತಾಗಿರುತ್ತೆ. ಸೊ ಹಾಗಾಗಿ ಈ ಮರಿಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಮಾಹಿತಿ ಕೊಡ್ತಾ ಇದ್ದೇನೆ. ಸೊ ಹಾಗಾಗಿ ದಯವಿಟ್ಟು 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 ಈ ವಿಡಿಯೋನ ತಪ್ಪದೆ ಎಲ್ಲರೂ ಕೂಡ ಶೇರ್ ಮಾಡಿ. ಯಾಕಂದರೆ ತುಂಬಾ ಕಷ್ಟಪಟ್ಟು ಸಾಕಿದಂಥ ಮರಿಗಳು ಈ ವರ್ಷ ಬಕ್ರೀದ್ಗೆ ರೆಡಿಯಾಗಿ ನಿಂತಿದೆ. ಸೊ ತುಂಬಾ ತುಂಬಾ ಜೋರಾದಂಥ ಮರಿಗಳು, ತುಂಬಾ ಕ್ವಾಲಿಟಿಯುತವಾದಂಥ ಅಮೀನ್ಗಢ ಎಳಗ ಟಗರು ಮರಿಗಳು, ಎರಡು ಹಲ್ಲು ಮತ್ತು ನಾಲ್ಕು ಹಲ್ಲಿನಿಂದ ಕೂಡಿ ಮತ್ತು ಈ ವರ್ಷ ಬಕ್ರೀದ್ ರೆಡಿಯಾಗಿದೆ. ಸೊ ಮಾರ್ಕೆಟಿಂಗ್ಗೆ ಸೊ ಇವನ್ನ ಬಿಡಬೇಕು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಮ್ಮ ಮಾಲೀಕರು ಕೂಡ ಇದ್ದಾರೆ. ಸೊ ಹಾಗಾಗಿ ಈ ವಿಡಿಯೋನ ನೀವು ಶೇರ್ ಮಾಡೋದ್ರಿಂದ ಸೊ ಅವರಿಗೆ ಯಾರಿಗಾದರೂ ಈ ಮರಿಗಳನ್ನ ತಗೊಳ್ಳೋರಿದ್ರು ಕೂಡ ಸೊ ಹೆಲ್ಪ್ ಆಗುತ್ತೆ. ಸೊ ನೀವು ಕೂಡ ಈ ಥರ ಈ ಮರಿಗಳನ್ನ ಸಾಕಿದ ರೈತನಿಗೆ ನೀವು ಕೂಡ ಸಹಾಯ ಮಾಡಿದಂಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಮತ್ತೆ ಒಂದು ಲೈಕ್ ಕೂಡ ಕೊಡ್ತೀರಾ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ನಾನು ನಿಮಗೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಎಲ್ಲಿದೆ ಅಂದರೆ ಫಾರ್ಮು ಹಾಸನ್ ಜಿಲ್ಲೆ ಹಾಸನ್ ತಾಲೂಕಿನ ಮಸುಳೆ ಹೊಸಳ್ಳಿ ಎಂಬ ಊರಲ್ಲಿ ಈ ಫಾರ್ಮು ಇದೆ. ಬಟ್ ಈ ಫಾರ್ಮಲ್ಲಿರುವ ಮರಿಗಳ ಸಂಖ್ಯೆ 75. ಸೊ ಈ ಮರಿಗಳ ಈ ವಿಡಿಯೋ ಈಗಾಗಲೇ ಎರಡು ವಿಡಿಯೋಗಳನ್ನ ಮಾಡಿ ನಾನು ನಿಮಗೆ ಈ ನನ್ನ ಚಾನಲಲ್ಲಿ ಹಾಕಿದ್ದೇನೆ. ಸುಮಾರು ಜನ ಕೂಡ ನೋಡಿದ್ದೀರಾ. ಬಟ್ ಕೆಲವೊಬ್ಬರು ಸುತ್ತಮುತ್ತ ಇದ್ದವರು ಕೂಡ ಈ ಫಾರ್ಮನ್ನು ಹೋಗಿ ವಿಸಿಟ್ ಮಾಡ್ಕೊಂಡು ಬಂದಿದ್ದೀರಾ. ಎಕ್ಸಾಂಪಲ್ ಅಂದರೆ ಯಾರೋ ಒಬ್ಬರು ನಮ್ಮ ಪೊಲೀಸ್ ಸಾಹೇಬರು ನಮ್ಮ ಸಂದೀಪ್ ಅಣ್ಣನ ಫಾರ್ಮ್ಗೆ ಹೋಗಿ ಮರಿಗಳನ್ನ ಕೂಡ ನೋಡ್ಕೊಂಡು ಬಂದು ಫೈನಲಿ ನಂಗೆ ಫೋನ್ ಮಾಡಿ, ಏನು ಗುರು ಮರಿಗಳನ್ನ ಸಂದೀಪ ಸಾಕಿದ್ದಾನೆ, ಯಪ್ಪ ಸಿಂಹ ಸಿಂಹ ಸಾಕದ ಸಾಕವಣೆ, ನನಗೆ ನೋಡಿ ತುಂಬ ಖುಷಿ ಆಗ್ಬಿಡ್ತು ಮಾರಾಯ, ಎಂಥ ಮರಿಗಳನ್ನ ಸಾಕವಣೆ ಹುಡುಗ ಸಂದೀಪ, ಸೊ ತುಂಬಾನೇ ಖುಷಿ ಆಯಿತು ಅಂತ ಒಬ್ಬರು ಪೊಲೀಸ್ ಆಫೀಸರು ಸ್ವತಃ ಈ ಫಾರಮ್ಗೆ ವಿಸಿಟ್ ಮಾಡಿ ಸೊ ಕಷ್ಟಪಟ್ಟು ತಮ್ಮ ಡ್ಯೂಟಿಯ ಮಧ್ಯದಲ್ಲಿ ಒಂದಿನ ರಜೆ ತಗೊಂಡು ಈ ಫಾರ್ಮನ್ನು ನೇರವಾಗಿ ವಿಸಿಟ್ ಮಾಡಿ ಮರಿಗಳನ್ನ ನೋಡ್ಕೊಂಡು ಬಂದು ನನಗೆ ಖುಷಿ ಖುಷಿಯಿಂದ ಫೋನ್ ಮಾಡಿ ನನಗೂ ಕೂಡ ತುಂಬಾನೇ ಇದನ್ನ ಒಂಥರ ನನಗೆ ಮನಸ್ಸಿಗೆ ಕೂಡ ನೆಮ್ಮದಿ ಆಗೋ ಥರ ಅವರು ಫೀಲ್ ಮಾಡ್ಕೊಂಡ್ರು. ಯಾವ ಥರ ಮರಿಗಳನ್ನ ತುಂಬ ಚೆನ್ನಾಗಿ ಕೊಟ್ಟಿದ್ದೀಯಾ ಅಮೃತ್, ನೀನು ತುಂಬ ಮರಿಗಳನ್ನ ಸಾಕವನೇ ಗುರು, ಏನು ಸಾಕವನೇ ಮರಿಗಳನ್ನ ಅಪ್ಪ, ನನಗೆ ನೋಡಿದ್ರೆ ತುಂಬಾನೇ ತುಂಬಾನೇ ಖುಷಿ ಆಯಿತು, ನಾನು ಕೂಡ ಈ ಥರ ಮರಿಗಳನ್ನ ಸಾಕಬೇಕು ಬ್ರದರ್ ಅಂತ ನನಗೆ ಹೇಳಿ ನನಗೂ ಕೂಡ ನಿನ್ನ ಮರಿಗಳನ್ನ ಕೊಡಿ ಅಂತ ಒಬ್ಬ ಪೊಲೀಸ್ ಆಫೀಸರ್ ಈ ಮರಿಗಳನ್ನ ನೇರವಾಗಿ ನೋಡ್ಕೊಂಡು ಬಂದು ಫೋನ್ ಮಾಡಿದ್ರು. ಹಾಗಾಗಿ ಈ ಮರಿಗಳನ್ನ ಸುಮಾರು ಜನ ನೋಡಿದ್ದೀರಾ ಅಂದ್ಕೋತೀನಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಲೊಕೇಶನ್ನು ಯಾರಾದರೂ ಕಸ್ಟಮರ್ಗಳಿದ್ರೆ ಅಥವಾ ಯಾರಾದರೂ ರೀಸೇಲರ್ ಡೀಲರ್ಗಳಿದ್ರೆ ಅಥವಾ ತಗೊಂಡು ಮತ್ತೆ ಒಂದು 20 ದಿನ ಸಾಕಿ ಮರಿಗಳನ್ನ ರೀಸೇಲ್ ಮಾಡೋದು ಕಸ್ಟಮರ್ಗಳು ಅಥವಾ ಆಗಿರ್ಬೋದು ಅಥವಾ ರೈತರಾಗಿರ್ಬೋದು ಯಾರಾದರೂ ಇದ್ದರೆ, ಈ ಮರಿಗಳು ಹಾಸನ್ ಜಿಲ್ಲೆಯ ಮಸೂಳೆ ಹೊಸಳ್ಳಿ ಎಂಬ ಗ್ರಾಮದಲ್ಲಿದೆ. ಬಟ್ ಹಾಸನ್ ಜಿಲ್ಲೆಯಿಂದ ಸುಮಾರು ಒಂದು 3ರಿಂದ 4-5 ಕಿಲೋಮೀಟರ್ ದೂರದಲ್ಲಿ ಈ ಫಾರ್ಮ್ ಇದೆ. ಮರಿಗಳು ಕೂಡ ನೀಟಾಗಿ ನೀಟಾಗಿ ಪರ್ಫೆಕ್ಟ್ ಆಗಿ ಮರಿಗಳು ರೆಡಿಯಾಗಿದೆ. ನಮ್ಮ ಸಂದೀಪಣ್ಣ ಯಾವ ಥರ ಮರಿಗಳನ್ನ ಮೇಯಿಸಿದ್ದಾನೆ ಅಂದರೆ 2 ಟೈಮ್ ಫೀಡನ್ನು ಕೊಟ್ಟಿದ್ದಾನೆ ಸ್ಟಾರ್ಟಿಂಗ್ ಟೈಮಲ್ಲಿ. ಬಟ್ ವಿಪರ್ಯಾಸ ಏನಂದರೆ ಮರಿಗಳು ಸದ್ಯಕ್ಕೆ ಫೀಡನ್ನು ಸಾಕಾಗುವಷ್ಟು ತಿಂತಾ ಇಲ್ಲ. ಯಾಕಂದರೆ ತಿಂತಾ ಇಲ್ಲ ಅಂದರೆ ಮರಿಗಳು ವಯಸ್ಸಾದಂತೆ ವಯಸ್ಸಾದಂತೆ ತಿನ್ನುವ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಅದರ ಅರ್ಥ ಮರಿಗಳು ಸಣ್ಣದು ಇದ್ದಾಗೆ ಮರಿಗಳು ಜಾಸ್ತಿ ತಿನ್ನುತ್ತೆ, ದೊಡ್ಡದಾದ ತಕ್ಷಣ ಅಥವಾ ಹಲ್ಲನ್ನು ಹಾಕಿದ ನಂತರ ತಿನ್ನುವ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಇದರ ಅರ್ಥ ಮರಿಗಳು ತಿನ್ನೋದೇ ಇಲ್ಲ ಅಂತ ಅಲ್ಲ, ಮರಿಗಳು ತಿನ್ನುವ ಪ್ರಮಾಣ ಅರ್ಧ ಕೆಜಿ ತಿಂದರೆ ಸ್ವಲ್ಪ ಕಡಿಮೆ ಮಾಡುತ್ತೆ, 1 ಕೆಜಿ ತಿಂದರೆ ಮತ್ತು ಇನ್ನೂ ಸ್ವಲ್ಪ ಕಡಿಮೆ ಮಾಡುತ್ತೆ. ಈ ಥರ ತಿನ್ನುವ ಕಾಳಿನ ಪ್ರಮಾಣ ಕಡಿಮೆ ಮಾಡುತ್ತೆ, ಜೊತೆಗೆ ಮೇವಿನ ಪ್ರಮಾಣ ಕೂಡ ಕಡಿಮೆ ಮಾಡುತ್ತೆ. ಸೊ ದಯವಿಟ್ಟು ಇದನ್ನು ಗಮನಿಸಬೇಕು. ಸುಮಾರು ಜನ ನನ್ನ ಹತ್ರ ಮರಿಗಳನ್ನ ತಗೊಂಡವರಾಗಿರ್ಬೋದು, ಬೇರೆ ಕಡೆ ಮರಿಗಳನ್ನ ತಗೊಂಡವರು ಆಗಿರ್ಬೋದು, ನನಗೆ ಸುಮಾರು ಜನ ಫೋನ್ ಮಾಡಿ ಈ ವಿಷಯದ ಬಗ್ಗೆ ತುಂಬ ಚರ್ಚೆ ಮಾಡಿದ್ದೀರಾ. ದಯವಿಟ್ಟು ಗಮನಿಸ್ರಿ, ಮರಿಗಳು ವಯಸ್ಸಾದಂತೆ ಅಥವಾ ಮರಿಗಳು ವಯಸ್ಸು ಎರಡಲ್ಲ ದಾಟದಿದ್ದಂಗೆ ಎರಡಲ್ಲಿ ಬಂದ ಮೇಲೆ ಮರಿಗಳು ತಿನ್ನುವ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಈ ಮರಿಗಳು ಕೂಡ ಅಷ್ಟೊಂದು ಜೋರಾಗಿ ತಿಂತಿಲ್ಲ ಅಂತ ನಮ್ಮ ಸಂದೀಪಣ್ಣ ಭಯ ಆಗಿ ನನಗೆ ಸುಮಾರು ಸಲ ಫೋನ್ ಮಾಡಿ ವಿಚಾರ ಮಾಡಿದ. ಬಟ್ ನಾನೇ ಅವನಿಗೆ ಈ ಥರ ಅಣ್ಣ ಆ ಥರ ಇನ್ನು ತೊಂದರೆ ಇಲ್ಲ, ತಲೆ ಕೆಡಿಸ್ಕೋಬೇಡ, ನೀನು ಕೊಡೋ ಥರನೇ ಫೀಡ್ ಕೊಡು ಅಂದಮೇಲೆ ಈ ಮರಿಗಳಿಗೆ ದಿನಕ್ಕೆ ಏನು ಈ ಮರಿಗಳಿಗೆ ಒಂದು ದಿನಕ್ಕೆ 80 kg feed ಕೊಡ್ತಾ ಇದ್ದಾರೆ. ದಯವಿಟ್ಟು ಗಮನಿಸಬೇಕು. ಅದರಲ್ಲಿ ಎಲ್ಲ ಬಗೆಯ ಫೀಡಿಂಗ್ಸ್ ಇರುತ್ತೆ. ಮೆಕ್ಕೆಜೋಳ, ಕೋಳಿ ಫೀಡು, ಫಿನ್ಷರು, ನಂದಿ ಫೀಡ್, ಸಾರಿ ನಂದಿನಿ ಫೀಡ್ ಕೂಡ ಇದರಲ್ಲಿ ಮಿಕ್ಸ್ ಆಗಿರುತ್ತೆ. ಜೊತೆಗೆ ಈ ಎಲ್ಲ ಪದಾರ್ಥಗಳನ್ನ ಮಿಶ್ರಣ ಮಾಡಿ ದಿನಕ್ಕೆ 80 kg ಮರಿಗಳನ್ನ ಕೊಡ್ತಾನೆ. ಅಂದರೆ ಒಂದು ದಿನಕ್ಕೆ ಸಾರಿ ಒಂದು ತಿಂಗಳಿಗೆ ಸಂದೀಪಣ್ಣ ಹೇಳಿರೋ ಖರ್ಚು ವೆಚ್ಚಿನ ಪ್ರಮಾಣ 60,000 ರೂಪಾಯಿ ಒಂದು ತಿಂಗಳಿಗೆ ಖರ್ಚಾಗತ್ತೆ ಅಂತ ಹೇಳಿದ್ದಾನೆ. ಬಟ್ ಅದು ಎಷ್ಟರ ಮಟ್ಟಿಗೆ ನಿಜನೋ ಸುಳ್ಳು ಅನ್ನೋದು ಅದು ಅವನಿಗೆ ಗೊತ್ತು. ಯಾಕಂದರೆ ಮರಿಗಳನ್ನ ಸಾಕ್ದವನು ಯಾವಾಗಲೂ ಸುಳ್ಳು ಹೇಳೋದಿಲ್ಲ ತಿನ್ನಿಸಿದ ಪ್ರಮಾಣವನ್ನು. ಬಟ್ ನಮ್ಮ ಸಂದೀಪಣ್ಣ ತಾನು ಒಂದು ದಿನ ಹೆಚ್ಚು ಕಡಿಮೆ ಊಟ ಮಾಡೋದ್ರಲ್ಲಿ ವ್ಯತ್ಯಾಸ ಮಾಡಿರ್ಬೋದು. ಅಂದರೆ ಮಧ್ಯಾಹ್ನ, ಮುಂಜಾನೆ, ರಾತ್ರಿ ಊಟ ಮಾಡೋ ಟೈಮಿನ ಪ್ರಮಾಣದಲ್ಲಿ ಅವನು ಯಾವ ಥರ ಹೆಚ್ಚು ಕಡಿಮೆ ಮಾಡಿ ತಿಂದಿರಬಹುದು. ಬಟ್ ಈ ಮರಿಗಳಿಗೆ ಟೈಮ್ ಟು ಟೈಮ್ ಅಂದರೆ ಯಾವ ಟೈಮಿಗೆ ಏನನ್ನ ಕೊಡಬೇಕು, ಯಾವ ಟೈಮಿಗೆ ಏನನ್ನ ತಿನ್ನಿಸಬೇಕು, ಯಾವ ಟೈಮಿಗೆ ನೀರನ್ನು ಕುಡಿಸ್ಬೇಕು ಅಂತ ಎಲ್ಲದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡು ದಿನಚರಿ ಅಂತ ಒಂದು ಡೈರಿ ಥರ ಮಾಡಿಕೊಂಡು ಮರಿಗಳನ್ನ ರೆಡಿ ಮಾಡೋನೆ. ಅವನ ಪ್ರತಿಫಲ, ಅವನ ಪರಿಶ್ರಮಕ್ಕೆ ಸಿಕ್ಕಂಥ ಮರಿಗಳು ಈ ರೇಂಜ್ಗೆ ಬಂದಿದೆ. ಸೊ ಈ ಮರಿಗಳನ್ನ ಕೊಟ್ಟಾಗೆ ರೇಟು 14,000, 13,500, ಕೆಲವೊಂದು ಮರಿಗಳು 15,500ಕ್ಕೆ ಈ ಮರಿಗಳನ್ನ ಕೊಟ್ಟಿತ್ತು. ಈ ಮರಿಗಳನ್ನ ಸ್ವತಃ ನಾನೇ ಅವ್ರ ಫಾರ್ಮಲ್ಲಿ ಬಿಟ್ಟು ಬಂದಂಥ ವಿಡಿಯೋ ಕೂಡ ನಾನು ಹಾಕಿದ್ದೇನೆ, ತುಂಬ ಜನ ನೋಡಿದ್ದೀರಾ. ಎರಡು ಸಾರಿ ಈ ಮರಿಗಳನ್ನ ತೊಗೊಂಡು ಹೋಗಲಾಗಿದೆ. ಒಂದು ಸರಿ 50, ಒಂದು ಸರಿ 40, ಹೀಗೆಲ್ಲ 35, 45 ಹಿಂಗೆ ತೊಗೊಂಡೋಗಿ ಒಟ್ಟೊಂದು 75 ಮರಿಗಳಿದೆ. ಸೊ ಇದರಲ್ಲಿ ಎರಡು ಮರಿಗಳು ಸತ್ತೋಯಿತು. ಅದು ಕಾರಣಾಂತರಗಳಿಂದ ಹೊಟ್ಟೆ ಊದ್ಕೊಂಡು ಸತ್ತಿದೆ. ಅದು ಬಿಟ್ಟು ಯಾವುದೇ ತೆರನಾದ ಕಾಯಿಲೆ ಕಸಾಯಿಗಳಿಂದ ಸತ್ತಿಲ್ಲ. ಬಟ್ ಮರಿಗಳು, ಈಗಿರುವ ಮರಿಗಳು ತುಂಬಾನೇ ಭಯಂಕರವಾಗಿದೆ. ಮರಿಗಳು ನೋಡ್ಬೋದು, ಎಲ್ಲ ಮರಿಗಳು ತುಂಬಾನೇ ಜೋರಾಗಿದೆ. ನೀವು ಏನು ತೂಕ ಇದೆ ಸರ್ ಅಂತ ನೀವು ಥಿಂಕ್ ಮಾಡೋದಾದ್ರೆ ಮರಿಗಳ ತೂಕ 65 ಕೆಜಿ ಪ್ಲಸ್ ಇದೆ. ಇದು ಜೀವಂತ ತೂಕ, ಮಟನ್ ಅಲ್ಲ. 65 ಕೆಜಿ ಮೇಲೆ, 70 ಕೆಜಿ ಮೇಲೆ ಮರಿಗಳು ಇದೆ. ಸೊ ಎಲ್ಲ ಮರಿಗಳಲ್ಲ, ಕೆಲವೊಂದು ಮರಿಗಳು ಕಡಿಮೆ ಇರಬಹುದು. ಕೆಲವೊಂದು ಮರಿಗಳು ಅಂದರೆ ಆಲ್ಮೋಸ್ಟ್ ಯಾವುದೇ ಮರಿಗಳು 60ರ ಒಳಗಡೆ ಇಲ್ಲ. ಬಟ್ 65, 65ರ ಮೇಲೆ ಹೀಗೆಲ್ಲ ಮರಿಗಳಿದೆ. ಸೊ ಮರಿಗಳ ತೂಕ ಅದು 2-3 ಕೆಜಿ ಹೆಚ್ಚು ಕಡಿಮೆ ಇರಲಿ, ಬಟ್ ಶೋಕಿ ಮರಿಗಳನ್ನ ಸಾಕಿದಂಥ ಸಂದೀಪ್ ಅಣ್ಣನಿಗೆ ತುಂಬಾನೇ ಖುಷಿಯಾಗಿರ್ಬೋದು. ಯಾಕಂದರೆ ಮರಿಗಳು ಆ ರೇಂಜಿಗೆ ಬಂದಿದೆ. ಅವರು ಕೂಡ ಇನ್ನೊಂದು ನನಗೆ ಫೋನ್ ಮಾಡಿದಾಗ ಅವಾಗವಾಗ ಫೋನ್ ಮಾಡಿ ನಂಗೆ ಕೇಳಿರ್ತಾರೆ, ಬ್ರದರ್ ಇನ್ನೂ ಒಂದು ನಾಲ್ಕೈದು ಮರಿಗಳು, 10 ಮರಿಗಳು ಸ್ವಲ್ಪ ಯಾಕೋ ಯದ್ವಾ ತದ್ವಾ ಕಾಣಿಸ್ತಿದೆ ಅಂದಮೇಲೆ ನಾನು ಹೇಳಿದೆ, ಇಲ್ಲ ಮರಿಗಳು ಗಲೀಜಾಗಿದೆ, ತಕ್ಕ ಮಟ್ಟಿಗೆ ತೊಳೆದ ಮೇಲೆ ಮರಿಗಳು ಕೂಡ ಅವು ಹಾಗೆ ಕಾಣಿಸುತ್ತೆ ಅಂದಮೇಲೆ ಎಲ್ಲ ಮರಿಗಳನ್ನ ಕೊಂಬು ಕಿತ್ತಿದ ಮರಿಗಳನ್ನೇ ಆಯ್ದು ತೆಗೆದು ಆಯ್ದು ತೆಗೆದು ಅವ್ರ ಫಾರ್ಮಲ್ಲಿ ಬಿಟ್ಟು ಬಂದಿತ್ತು. ಸೊ ಮರಿಗಳು ಫೈನಲಿ ಒಳ್ಳೆ ರಿಸಲ್ಟನ್ನು ತಂದಿದೆ. ಈ ವರ್ಷ ಬಕ್ರೀದ್ ಯಾವ ಥರ ಆಗತ್ತೆ, ಯಾವ ಥರ ನಮಗೆ ಬಕ್ರೀದ್ ಲಾಭ ತಂದು ಕೊಡುತ್ತೆ ನಮಗೆಲ್ಲ, ಅಂದರೆ ಸಾಕಿರೋರಿಗೆಲ್ಲರೂ ಯಾವ ಥರ ಲಾಭ ತಂದು ಕೊಡುತ್ತೆ ಅದನ್ನು ಕೂಡ ನಾವು ಗಮನಿಸಬೇಕು. ಮುಂದೆ ಯಾವ ಥರ ಬರುತ್ತೆ ಮಾರ್ಕೆಟಿಂಗ್ ನಮಗೆ ಗೊತ್ತಿಲ್ಲ. ಬಟ್ ಫೈನಲಿ ಮರಿಗಳು ರೆಡಿಯಾಗಿದೆ. ಯಾರಾದರೂ ಇದ್ರೆ ನೇರವಾಗಿ ಹೋಗಬೇಕು. ಅದು ಬಿಟ್ಟು ಈ ಥರ ಕಾಮೆಂಟ್ ಸೆಕ್ಷನಲ್ಲಿ ನೀವು ಕಾಮೆಂಟ್ ಮಾಡಿ ರೇಟನ್ನು ಕೇಳೋದಾಗಿರ್ಬೋದು ಅಥವಾ ಫೋನಲ್ಲಿ ವ್ಯವಹಾರಗಳನ್ನ ಹೇಳೋದಿಲ್ಲ. ಯಾಕಂದರೆ ಆ ಮರಿಗಳ ರೇಟು ದೊಡ್ಡದ ಪ್ರಮಾಣದಲ್ಲಿ ಇರೋದ್ರಿಂದ, ಮರಿಗಳ ರೇಟು ಅಂದರೆ ಮರಿಗಳ ಬಜೆಟ್ ದೊಡ್ಡ ಪ್ರಮಾಣದಲ್ಲಿ ಇರೋ ಕಾರಣಕ್ಕೆ ನೇರವಾಗಿ ಹೋಗ್ಬೇಕು. ಯಾಕಂದರೆ ಮರಿಗಳ ವಿಡಿಯೋನ ನೀವು ನೋಡಿದ ತಕ್ಷಣ ರೇಟು 20,000, 22,000, 13,000, 15,000 ಅನ್ನಕ್ಕೆ ಬರೋದಿಲ್ಲ. ರೇಟು ಕೂಡ ಅಲ್ಲಿರುವಂಥ ಮರಿಗಳನ್ನ ನೀವು ಹೋಗಿ ನಿಗಾ ಕಟ್ಟಿ ನೋಡಿ ಮಾಡಿದ ಮೇಲೆ ಮರಿಗಳ ರೇಟು ಮತ್ತು ಅವ್ರು ಹೇಳಿರೋ ರೇಟು ನಿಮಗೆ ಕನ್ಫರ್ಮ್ ಆಗಿ ಕ್ಲಾರಿಫೈ ಆಗುತ್ತೆ. ಅದು ಬಿಟ್ಟು ಈ ಥರ ಕಾಮೆಂಟಲ್ಲಿ ದಯವಿಟ್ಟು ಯಾರು ಕೂಡ ಕಾಮೆಂಟಲ್ಲಿ ಕೇಳಬೇಡಿ. ಮತ್ತು ರೇಟು ಕೂಡ ನಾನು ಮೆನ್ಷನ್ ಮಾಡೋದಿಲ್ಲ. ಯಾಕಂದರೆ ಸಂದೀಪ್ ಅಣ್ಣ ಹೇಳಿದ್ದಾರೆ, ದಯವಿಟ್ಟು ರೇಟನ್ನು ಹೇಳಬೇಡ ಬ್ರದರ್. ಸೊ ಅವ್ರು ಬೇಕಾದರೆ ನೇರವಾಗಿ ಬರಲಿ, ಇಲ್ಲಾಂದರೆ ಸೊ ಅದು ಹೆಂಗಾಗುತ್ತೋ ಆಗಲಿ ನೋಡ್ಕೊಳ್ಳೋಣ. ಇನ್ನೊಂದು 20 ದಿನದಲ್ಲಿ ಮರಿಗಳನ್ನ ರೆಡಿ ಮಾಡಿ ಮತ್ತೆ ನಾನು ವಾಶ್ ಮಾಡಿ ಮತ್ತೊಂದು ವಿಡಿಯೋ ಕೊಡ್ತೀನಿ. ಮರಿಗಳನ್ನ ಇನ್ನು ಮತ್ತೊಂದು ಸರಿ ಹಾಕೋದ್ಮೇಲೆ ಮರಿಗಳನ್ನ ಈಗ ಕೊಟ್ಟವ್ರೆ. ಮರಿಗಳು ನೋಡುವ ತುಂಬಾನೇ ಗಟ್ಟಿದೆ ಮರಿಗಳು. ಈ ಥರ ಮರಿಗಳನ್ನ ಕೊಟ್ಟಿದ್ದೀನಿ, ನಂಗೆ ತುಂಬಾ ತುಂಬಾನೇ ಒಳ್ಳೆ ಫೀಲ್ ಆಗ್ತಾ ಇದೆ. ಯಾಕಂದ್ರೆ ನಾನು ಕೊಟ್ಟಿರೋ ಮರಿಗಳು ನಾನೇನೋ ದುಡ್ಡು ತೊಗೊಂಡಿರ್ತೀನಿ, ಕೊಟ್ಟಿರ್ತೀನಿ, ಅವರು ದುಡ್ಡು ತೊಗೊಂಡಿರ್ತಾರೆ, ಸಾಕಿರ್ತಾರೆ. ಬಟ್ ಮರಿಗಳನ್ನ ಕಷ್ಟ ಬಿದ್ದು ತಾವು ಊಟ ಮಾಡೋ ಟೈಮಲ್ಲಿ ವ್ಯತ್ಯಾಸ ಮಾಡಿಕೊಂಡ್ರೂ ಪರವಾಗಿಲ್ಲ, ನಾವು ಸಾಕಿರೋ ಮರಿಗಳಿಗೆ ವ್ಯತ್ಯಾಸ ಆಗಬಾರ್ದಂತ ತಮ್ಮ ಹೊಟ್ಟೆ ಬಟ್ಟೆ ಕಟ್ಟಿಟ್ಟು ಮರಿಗಳನ್ನ ನೀಟ್ ಮಾಡೋದು ಅಂದರೆ ಅದು ಸಾಮಾನ್ಯವಾದ ಕೆಲಸ ಅಲ್ಲ. ಆ ಮರಿಗಳನ್ನ ಸಾಕಿದ ರೈತನಿಗೆ ಮಾತ್ರ ಅದ್ರ ಬಗ್ಗೆ ಫೀಲ್ ಇರುತ್ತೆ. ಅದು ಬಿಟ್ಟು ಸುಖ ಸುಮ್ಮನೆ ಯಾರಿಗೆ ಬೇಕು ಅವರಿಗೆ ಮರಿಗಳ ಬಗ್ಗೆ ಗೊತ್ತಾಗಲ್ಲ. ಯಾಕಂದರೆ ಮರಿಗಳನ್ನ ಸಾಕೋದಕ್ಕೆ ತುಂಬಾನೇ ಪರಿಶ್ರಮ ಬೇಕು, ಮರಿಗಳನ್ನ ಈ ಥರ ರೆಡಿ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಬೀಳಬೇಕು. ಜೊತೆಗೆ ಈ ಥರ ಸಣ್ಣ ಪುಟ್ಟ ಕಾಯಿಲೆ, ಈ ಥರ ನೆಗಡಿ, ಕೆಮ್ಮು, ಜ್ವರ ಬಂದಾಗೆ ಒಂದು ಮರಿಗೆ ಏನಾದ್ರು ಹೆಚ್ಚು ಕಡಿಮೆ ಇದೆ, ಸಿಕ್ಕಾಪಟ್ಟೆ ಭಯ ಆಗ್ತಿರತ್ತೆ. ಮತ್ತು ಇದರಲ್ಲೂ ಕೂಡ ಎರಡು ಮರಿಗಳು ಲಾಸ್ ಆಗಿದೆ. ಹಾಗಂತ ಅವ್ರೇನು ಎದೆಗುಂದಿಲ್ಲ. ಬಟ್ ಅವ್ರಿಗೇನು ಮರಿಗಳು ಶೋಕಿಯಾಗಿರಬೇಕು, ಅವ್ರ ಮ್ಯಾಟ್ರು ಅವ್ರ ತಲೆಯಲ್ಲಿ ಒಂದು ವ್ಯವಹಾರ ಫಿಕ್ಸು. ಸೊ ಅವ್ರಿಗೆ ಮರಿಗಳನ್ನ ಕೊಡೋದು ನಾನೇ ಸುಮಾರು ಒಂದು 3-4 ವರ್ಷಗಳಿಂದ ಮರಿಗಳನ್ನ ಕೊಡ್ತಾ ಇದ್ದೀನಿ. ಹಾಗಾಗಿ ಅವರು ಕೂಡ ನೀಟಾದಂಥ ಮರಿಗಳನ್ನ ತೊಗೊಂಡು ಸಾಕೋರೆ. ಬಟ್ ಫೈನಲಿ 75 ಮರಿಗಳಿದೆ, ನೀಟಾದಂಥ ಮರಿಗಳು. ಯಾವುದೇ ಮರಿಗಳ ಕಾಲು ಸೊಟ್ಟ, ಕಣ್ಣು ಸೊಟ್ಟ, ಅದು ಇದು ಹಾಳು ಮೂಳು ಅದು ಯಾವುದೂ ಇಲ್ಲ. ಮರಿಗಳು ಪರ್ಫೆಕ್ಟ್ ಆಗಿದೆ. ತಗೊಂಡು ಸೇಲ್ ಮಾಡೋಕ್ಕಂತೂ ತುಂಬಾ ಹೇಳಿ ಮಾಡಿಸಿದಂಥ ಮರಿಗಳು. ಬೆಂಗಳೂರು ಮಾರ್ಕೆಟಿಗೆ ಈ ಮರಿಗಳು ನಿಂತರೆ ವ್ಯವಹಾರ 40,000 ಮೇಲೆ ಹೋಗುತ್ತೆ. ಇಂಥ ಮರಿಗಳು ನಮ್ಮ ಹತ್ರ ಹೆಂಗಿರುತ್ತೋ ಬೇಡದಿಲ್ಲ ಬೇಡ. ಬಟ್ ಈ ಮರಿಗಳು ಬೆಂಗಳೂರು ಮಾರ್ಕೆಟಲ್ಲಿ ನಿಂತಿದ್ದೇ ನಿಜವಾದರೆ ಈ ಮರಿಗಳು ಚಾಮರಾಜಪೇಟೆ ಮತ್ತು ಈ ಕಡೆ HBR layout ಆ ಕಡೆ ಈ ಕಡೆ ಮರಿಗಳನ್ನ ತಗೊಂಡೋಗಿ ಸ್ವತಃ ನಾವೇ ಮಾರಿದರೆ ಈ ಮರಿಗಳ ರೇಟು 40,000 ಪ್ಲಸ್ ಆಗೋದಂತೂ ಡೆಫಿನೆಟ್ಲಿ. ಇದು ಸುಖ ಸುಮ್ಮನೆ ಹೇಳೋದಲ್ಲ, ಸ್ವತಃ ನಾನು ಕೂಡ ಬೆಂಗಳೂರನ್ನ ನೋಡಿದ್ದೇನೆ. ಬಕ್ರೀದ್ ಟೈಮಲ್ಲಿ ಮಾರ್ಕೆಟನ್ನು ತುಂಬ ಸಲ ಕಂಡಿದ್ದೇನೆ. ಅಲ್ಲಿರೋ ಮರಿಗಳು ಯಾವ ಥರ ಹೋಗುತ್ತೆ ಅಂತ ನೋಡಿದ್ದೇನೆ. ಸೊ ನಾನು ಬಕ್ರೀದ್ಗೆ ಮರಿಗಳನ್ನ ತೊಗೊಂಡು ಹೋಗಿ ಬಂದು ನನ್ನ ಕೆಲವೊಬ್ಬರಿಗೆ ಮರಿಗಳನ್ನು ಕೂಡ ನಾನು ಕಳಿಸಿಕೊಟ್ಟಿದ್ದೇನೆ. ಹಾಗಾಗಿ ನನ್ನ ಕ್ಯಾಲ್ಕುಲೇಟ್ ಪ್ರಕಾರ ಈ ಮರಿಗಳು ಕಡಿಮೆ ಅಂತೂ ಸೇಲ್ ಆಗೋದಿಲ್ಲ. ಬಟ್ ಈ ಮರಿಗಳು ಒಮ್ಗೆ ಕೊಡಬೇಕು ಅಂದರೆ ಒಮ್ಗೆ 1000 ಸೆಟ್ ಕೊಡಬೇಕು. ಅದು 1,000 ಕಡಿಮೆ ಆದರೂ ಪರವಾಗಿಲ್ಲ, ನಿಂತ ಜಾಗದಲ್ಲಿ ಅಂದರೆ ನಮ್ಮೂರಲ್ಲೇ ಮರಿಗಳನ್ನ ಸೇಲ್ ಮಾಡಬೇಕು. ಹಾಗಾಗಿ ತಮಿಳ್ನಾಡು ಪಾರ್ಟಿಗಳಿದೆ, ಕಳಿಸ್ಕೊಡು ಬ್ರದರ್ ಅಂತ ನನಗೆ ಫೋನ್ ಮಾಡಿದ್ದಾರೆ. ಸೊ ನಮ್ಮ ಕಡೆಗೆ ಸಾಧ್ಯವಾದಷ್ಟು ನಾನು ಕೂಡ ಹೆಲ್ಪ್ ಮಾಡ್ತೀನಿ. ಸೊ ನನಗೆ ಗೊತ್ತಿರುವಂಥ ಕಸ್ಟಮರ್ಗಳನ್ನ ನಾನು ಕಳಿಸ್ಕೊಡ್ತೀನಿ. ಸೊ ಹಾಗಾಗಿ ನೋಡ್ತಿರುವಂಥ ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಿರೋರು ಆಗಿರ್ಬೋದು, ಸೊ ಯಾರೇ ಯಾರೇ ಆಗಿರಲಿ ಈ ವಿಡಿಯೋನ ಶೇರ್ ಮಾಡಿ. ಸೊ ಮಾರ್ಕೆಟಿಂಗ್ಗೆ ಹೆಲ್ಪ್ ಆಗುತ್ತೆ ಅನ್ನೋದೇ ನನ್ನ ಉದ್ದೇಶ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.